ॐ नमः शक्ति शिवाय। ॐ नमः।
ಇವತ್ತು ನಾನು ಹೇಳ್ಕೊಡ್ತಿರುವಂತ ಮುದ್ರ ವಾಯು ಮುದ್ರ. ವಾಯು ಅಂದ್ರೆ ಗಾಳಿ ಅಂತ ಅರ್ಥ. ನಮ್ಮ ದೇಹ ಪಂಚಭೂತಗಳಿಂದ ಆಗಿದೆ. ಅಗ್ನಿ, ವಾಯು, ಆಕಾಶ, ಪೃಥ್ವಿ ಮತ್ತೆ ಜಲ. ದೇಹಕ್ಕೆ ಬರುವಂತಹ ನೂರು ಪರ್ಸೆಂಟ್ ಕಾಯಿಲೆಗಳಲ್ಲಿ ಎಂಬತ್ತು ಪರ್ಸೆಂಟ್ ಕಾಯಿಲೆ ಅನ್ನೋದು ಈ ಗಾಳಿ ಹೆಚ್ಚಾಗೋದ್ರಿಂದನೇ ಬರ್ತದೆ. ಹಾಗಾಗಿ ಮಾಮೂಲಿ ಯಾವ್ದೆಲ್ಲ ಕಾಯಿಲೆ ಬರ್ತದೆ ಅಂದ್ರೆ muscles pain, bone pain, gastric issues, ಇದು ಸರ್ವೇ ಸಾಮಾನ್ಯವಾದ ಕಾಯಿಲೆಗಳು ಗಾಳಿ ನಮ್ಮ ದೇಹದಲ್ಲಿ ಜಾಸ್ತಿ ಆದಾಗ ಬರುವಂತದ್ದು. ಗಾಳಿಯನ್ನ ದೇಹದಲ್ಲಿ ಕಮ್ಮಿ ಮಾಡಿದ್ರೇನೆ ಈ ಸಮಸ್ಯೆಗಳು ಕಮ್ಮಿ ಆಗ್ತದೆ. ಹಾಗಾಗಿ ಗಾಳಿಯನ್ನ ದೇಹದಲ್ಲಿ ಕಮ್ಮಿ ಮಾಡಬೇಕು ಅಂದ್ರೆ ಮುದ್ರಾಶಾಸ್ತ್ರದಲ್ಲಿ ಇರುವಂತಹ ಮುದ್ರ ಯಾವುದು ಅಂದ್ರೆ ವಾಯು ಮುದ್ರ. ಅದನ್ನ ಹೇಗೆ ಮಾಡ್ಬೇಕಂದ್ರೆ ಒಂದ್ಸಲ ನೋಡ್ಕೊಳ್ಳಿ. ಸೊ ಎರಡನೇ ಬೆರಳನ್ನ ಹೀಗೆ ಕೆಳಗಡೆಗೆ ಮಡ್ಚ್ಬಿಟ್ಟು ಶುಕ್ರ ಸ್ಥಾನಕ್ಕೆ ತರಬೇಕು. ಈ ಭಾಗವನ್ನ ಶುಕ್ರ ಸ್ಥಾನ ಅಂತ ಕರೀತಾರೆ. ಸೊ ಈ ಶುಕ್ರ ಸ್ಥಾನದಲ್ಲಿ ಇಟ್ಕೊಳ್ಬೇಕು. ಈ ತಮ್ ಫಿಂಗರ್ ಏನಿದೆ ಹೆಬ್ಬೆರಳನ್ನ, ಅದನ್ನ ಮೇಲ್ಗಡೆ ಆದ್ರೂ ಇಟ್ಕೊಳ್ಬಹುದು, ಇಲ್ಲ ಸೈಡ್ ಅಲ್ಲಿ ಈ ತರ ಆದ್ರೂ ಇಟ್ಕೊಳ್ಬಹುದು. ಸಾಧ್ಯ ಆದ್ರೆ ಮೇಲ್ಗಡೆ ಇಟ್ಕೊಳ್ಳಿ. ಉಳಿದಿರೋ ಮೂರು ಬೆರಳುಗಳನ್ನ ನೀವು ಸ್ಟ್ರೆಚ್ ಮಾಡಿ ಆದ್ರೂ ಇಟ್ಕೊಳ್ಳಿ, ಇಲ್ಲ ಕಂಫರ್ಟೇಬಲ್ ಆಗಿ ಸ್ವಲ್ಪ ಬೆಂಡ್ ಮಾಡಿ ಆದ್ರೂ ಇಟ್ಕೊಳ್ಬಹುದು. ಸೊ ಇದನ್ನ ವಾಯು ಮುದ್ರಾ ಅಂತ ಕರೀತಾರೆ. ಸೊ ನಾವು ಇದನ್ನ ಪ್ರತಿ ಸಲ ದೇವಸ್ಥಾನಕ್ಕೆ ಹೋದಾಗೆಲ್ಲ ತೀರ್ಥ ತಗೊಳ್ಳುವಾಗ ಈ ಮುದ್ರವನ್ನ ಮಾಡ್ತೀವಿ. ಬಟ್ ನಮ್ಗೆ ಅದ್ರ ಬಗ್ಗೆ ಐಡಿಯಾನೇ ಇರಲ್ಲ, ನಾವ್ ಯಾಕೆ ಈ ರೀತಿನೇ ತೀರ್ಥ ತಗೊಳ್ತೀವಿ ಅಂತ. ಸೊ ಆಗಿನ ಕಾಲದಲ್ಲೇ ಅವರು ನಮ್ಮ ಪುರಾತನ ಸಂಸ್ಕೃತಿಯಲ್ಲೇ ಹೇಳ್ತಾ ಬಂದಿದ್ದಾರೆ. ಸೊ ಈ ಮುದ್ರವನ್ನ ಅಟ್ಲೀಸ್ಟ್ ದೇವಸ್ಥಾನದಲ್ಲಿ ಮಾಡು, ದೇವಸ್ಥಾನಕ್ಕೆ ಹೋದಾಗ ತೀರ್ಥ ತಗೊಳ್ಳೋ ಸಮಯದಲ್ಲಿ ಈ ಮುದ್ರ ಮಾಡಿ ಅಂತಾನೆ ಹೇಳಿದ್ದಾರೆ. ಅಂದ್ರೆ ಸ್ವಲ್ಪ ಹೊತ್ತು ಮಾಡಿದ್ರು ಕೂಡ ನಿಮ್ಗೆ ಹೆಲ್ತ್ಗೆ ಬೆನಿಫಿಟ್ ಇದೆ ಅಂತ ಅರ್ಥ. ಸೊ ಇದನ್ನ ನೀವು ಆ ಸ್ಟಾರ್ಟಿಂಗ್ ಒಂದು ಐದು ನಿಮಿಷದಿಂದ ಶುರು ಮಾಡಿ, ಅದೇ ತರ ಒಂದು ಹತ್ತು ನಿಮಿಷ, ಹದಿನೈದು, ಇಪ್ಪತ್ತು ನಿಮಿಷ ಗಂಟ ಮಾಡ್ಬೋದು ಈ ಮುದ್ರವನ್ನ. ಸೊ ಏನಾದ್ರೂ ತುಂಬಾ ಗ್ಯಾಸ್ಟ್ರಿಕ್ ರಿಲೇಟೆಡ್ ಸಮಸ್ಯೆಗಳಿತ್ತು ಅಂದ್ರೆ ದಿನಕ್ಕೆ ಮೂವತ್ತು ನಿಮಿಷಗಳ ಪ್ರಾಕ್ಟೀಸು ಮಾಡ್ಲೇಬೇಕಾಗತ್ತೆ. ಈ ಮೂವತ್ತು ನಿಮಿಷಗಳ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ ಅಂದ್ರೆ ಒಂದೇ ಸ್ಟ್ರೆಚ್ ಅಲ್ಲಿ ಮಾಡ್ಬೋದು, ಇಲ್ಲ ಅಂದ್ರೆ ಬೆಳಗ್ಗೆ ಒಂದ್ ಐದ್ ನಿಮಿಷ, ಆಮೇಲೆ ಒಂದ್ ಐದ್ ನಿಮಿಷ, ಹಾಗೆ ಟೈಮ್ ಸಿಕ್ದಾಗೆಲ್ಲ ಒಂದೊಂದು ಐದೈದು ನಿಮಿಷ ಮಾಡ್ತಾ ಮಾಡ್ತಾ ದಿನದಲ್ಲಿ ಒಂದು ಮೂವತ್ತು ನಿಮಿಷ ಕಂಪ್ಲೀಟ್ ಮಾಡಿ, ಇಲ್ಲ ಅಂದ್ರೆ ಒಂದೇ ಸ್ಟ್ರೆಚ್ ಅಲ್ಲಿ ಮೂವತ್ತು ನಿಮಿಷ ಕಂಪ್ಲೀಟ್ ಮಾಡಬಹುದು.
ಸೊ ಅದೇ ತರ ಈ ಮುದ್ರದ ಪ್ರಯೋಜನಗಳು ಏನಪ್ಪಾ ಅಂದ್ರೆ, ಫಸ್ಟ್ ಬೆನಿಫಿಟ್, ಮಾನಸಿಕವಾಗಿ ನಿಮಗೆ ಜಾಸ್ತಿ ಆಂಕ್ಸಿಯಸ್ ಆಗಿದ್ರೆ ಅಥವಾ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿದ್ರೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾ ಇದ್ರೆ, ಇದರಿಂದ ಏನಾದ್ರು ಪ್ಯಾನಿಕ್ ಸಿಚುವೇಶನ್ಸ್ ಅಲ್ಲಿ ನೀವೇನಾದ್ರೂ ಇದ್ರೆ, ಸೊ ಈ ಮುದ್ರ ಮಾಡೋದ್ರಿಂದ ಇದೆಲ್ಲವೂ ಕಮ್ಮಿ ಆಗ್ಬಿಟ್ಟು ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕೆ ಅಂದ್ರೆ ದೇಹದಲ್ಲಿ ಗಾಳಿ ಜಾಸ್ತಿ ಆಗ್ತಾ ಇದ್ದಾಗೆ ಅದಕ್ಕೆ ಎಲ್ಲಿ ಮೂವ್ ಆಗ್ಬೇಕು ಅಂದ್ರೆ ಎಲ್ಲಿ ಸಂಚಲನ ಮಾಡ್ಬೇಕು, ಟ್ರಾವೆಲ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ, ಎಲ್ಲಿಂದ ಎಲ್ಲಿಗೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಬ್ರೈನ್ಗೆ ಐಡೆಂಟಿಫೈ ಮಾಡಕ್ ಆಗಲ್ಲ ಈ ಒಂದು ಮೂಮೆಂಟ್ ಅನ್ನ. ಸೊ ಅದಕ್ಕೋಸ್ಕರ ಏನ್ ಮಾಡುತ್ತೆ ಬ್ರೈನು, ಸೊ ಆ ಪರ್ಸನ್ ಅನ್ನ ಆಂಕ್ಸಿಯಸ್ ಆಗಿ ಮಾಡ್ಬಿಡುತ್ತೆ, ಪ್ಯಾನಿಕ್ ಆಗೋಂಗ್ ಮಾಡುತ್ತೆ. ಇದರಿಂದ ಆ ಮನುಷ್ಯನಿಗೆ ಏನ್ ಮಾಡ್ತಾ ಇದೀನಿ ಅಂತಾನೆ ಗೊತ್ತಾಗಲ್ಲ. ಸೊ ಈ ರೀತಿ ಈ ಮುದ್ರ ಮಾಡೋದ್ರಿಂದ ಒಂದು ಲೆವೆಲ್ಗೆ ಗಾಳಿ ಕಮ್ಮಿ ಆಗ್ಬಿಟ್ಟು ಸ್ಟೇಬಲ್ ಆಗುತ್ತೆ, ಆಟೋಮೆಟಿಕ್ಲಿ ಅವನಿಗೆ ಕ್ಲಾರಿಟಿ ಸಿಗುತ್ತೆ. ಇದು first benefit. Second benefit, gastric problem ಅನ್ನ ಕಮ್ಮಿ ಮಾಡುತ್ತೆ. ಅಂದ್ರೆ ಗ್ಯಾಸ್ಟ್ರಿಕ್ ಇರ್ಬೋದು, ಅಥವಾ ಬ್ಲೋಟಿಂಗ್ ಸೆನ್ಸೇಷನ್ ಇರ್ಬೋದು, ಹುಳಿ ತೇಗಿರ್ಬೋದು, ಅಥವಾ ಆಸಿಡ್ ರಿಫ್ಲೆಕ್ಸ್ ಇರ್ಬೋದು, ಹಾರ್ಟ್ ಬರ್ನ್ ಇರ್ಬೋದು, ಇದೆಲ್ಲವೂ ಕೂಡ ಒಂದು ಲೆವೆಲ್ಗೆ ಕಂಟ್ರೋಲಿಗೆ ಬರುತ್ತೆ. ಹೇಗೆ ಅಂದ್ರೆ, ಇಲ್ಲೊಂದು ನರುಸು ನರದ ಹಾದೋಗುತ್ತೆ, ಅದನ್ನ ವೇಗಸ್ ನರ ಅಂತ ಕರೀತಾರೆ. ಈ ವೇಗಸ್ ನರ ಏನ್ ಮಾಡುತ್ತೆ, ಗಾಳಿಯ ಪ್ರಮಾಣ ದೇಹದಲ್ಲಿ ಎಷ್ಟಿರ್ಬೇಕು ಅಂತ ಡಿಸೈಡ್ ಮಾಡುತ್ತೆ. ಅಂದ್ರೆ ಯಾವ್ಯಾವ ಆರ್ಗನ್ಸ್ ಅಲ್ಲಿ ಎಷ್ಟೆಷ್ಟು ಗಾಳಿಯ ಪ್ರಮಾಣ ಇರ್ಬೇಕಂತ ಡಿಸೈಡ್ ಮಾಡುತ್ತೆ. ಈ ಮುದ್ರ ಮಾಡೋದ್ರಿಂದ ಆ ವೇಗಸ್ ನರ್ವಿಗೆ ತನ್ನ ಕೆಲಸವನ್ನ ಎಫಿಷಿಯನ್ಸ್ ಆಗಿ ಮಾಡೋದಕ್ಕೆ ಈ ಮುದ್ರ ಹೆಲ್ಪ್ ಮಾಡೋದ್ರಿಂದ ಪ್ರತಿಯೊಂದು ಆರ್ಗನ್ಸ್ ಅಲ್ಲಿ ಎಷ್ಟೆಷ್ಟು ಗಾಳಿ ಇರಬೇಕು, ಎಷ್ಟು ಪ್ರಮಾಣದ ಗಾಳಿ ದೇಹದಲ್ಲಿ ಇರ್ಬೇಕು ಅಂತ ಡಿಸೈಡ್ ಮಾಡಿ ಅದು ನಮ್ಮ ದೇಹದಲ್ಲಿರುವಂತ ಗಾಳಿಯನ್ನ ಕಂಟ್ರೋಲ್ ಮಾಡುತ್ತೆ. ಸೊ ಹಾಗಾಗಿ ಆಟೋಮೆಟಿಕ್ಲಿ ನಿಮ್ಗೆ ಏನು ಸಮಸ್ಯೆಗಳಿರುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೋದು, ಹುಳಿ ತೆಗಿರ್ಬೋದು, ಅದೆಲ್ಲವೂ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಇದು ಸೆಕೆಂಡ್ ಬೆನಿಫಿಟ್. ಮೂರನೇದು, ನಿಮ್ಮ ಇಮ್ಯುನಿಟಿ ಪವರ್ ಅನ್ನೋದು ಇನ್ಕ್ರೀಸ್ ಮಾಡುತ್ತೆ. ಜನರಲಿ ಇಮ್ಯುನಿಟಿ ಪವರ್ ಅಂತ ಬಂದಾಗ ನಮ್ಮ ಥೈಮಸ್ ಗ್ಲ್ಯಾಂಡ್ಗೆ ಸಂಬಂಧಪಟ್ಟಿರುತ್ತೆ. ಥೈಮಸ್ ಗ್ಲ್ಯಾಂಡ್ ಅನ್ನೋದು ನಮ್ಮ ಹಾರ್ಟು ಮತ್ತೆ ಲಂಗ್ಸಿನ ಮಧ್ಯದಲ್ಲಿ ಬರುತ್ತೆ. ಸೊ ಇದರಲ್ಲಿ ಈ ವಾಯುಮುದ್ರ ಮಾಡೋದ್ರಿಂದ ಏನಾಗುತ್ತೆ, ಆಟೋಮೆಟಿಕ್ಲಿ ಅದಕ್ಕೆ ಸಂಬಂಧಪಟ್ಟಂತ ಮಸಲ್ಸ್ ಗಳೇನಿದೆ, ಸ್ನಾಯುಗಳಂತ ಏನ್ ಬರುತ್ತೆ ಅಥವಾ ಮಾಂಸಖಂಡಗಳಂತ ಏನಿದೆ, ಅದೆಲ್ಲವೂ ಕೂಡ ಸ್ಟ್ರೆಂತ್ ಆಗ್ತಾ ಹೋಗುತ್ತೆ. ನಿಧಾನ ಅದ್ರ ಕೆಪಾಸಿಟಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಕೆಪಾಸಿಟಿ ಇನ್ಕ್ರೀಸ್ ಆಗ್ತಾ ಇದ್ದಾಗೆ ಆಟೋಮೆಟಿಕ್ಲಿ ನಿಮ್ಗೆ ಸೊ ಇಮ್ಯುನಿಟಿ ಪವರ್ ಅನ್ನೋದು ಕೂಡ ಇಂಪ್ರೂವ್ ಆಗ್ತಾ ಇರುತ್ತೆ. ಇದು ಮೂರನೇ ಬೆನಿಫಿಟ್. ನಾಲ್ಕನೇ ಬೆನಿಫಿಟ್, ಈ ಮುದ್ರಾ ನ್ಯಾಚುರಲ್ ಪೇನ್ ಕಿಲ್ಲರ್ ತರ ವರ್ಕ್ ಮಾಡುತ್ತೆ. ನಿಮ್ಗೆ ಬಾಡಿ ಪೇನ್ ಸಿಕ್ಕಾಪಟ್ಟೆ ಇತ್ತು ಅಂದ್ರೆ ಈ ಮುದ್ರಾ ಏನ್ ಮಾಡುತ್ತೆ, ಆಟೋಮೆಟಿಕ್ಲಿ ಹ್ಯಾಪಿ ಹಾರ್ಮೋನ್ಸ್ ಅನ್ನ ಸೆಕ್ರೇಟ್ ಮಾಡುತ್ತೆ. ಅಂದ್ರೆ ಡೋಪಮೈನು, ಸೆರಾಟೋನಿನ್, ಈ ಹ್ಯಾಪಿ ಹಾರ್ಮೋನ್ ಅನ್ನು ಸೆಕ್ರೇಟ್ ಮಾಡೋದ್ರಿಂದ ನಿಮ್ ಬಾಡಿಗೆ ಒಂದ್ ರೀತಿ ಕಾಮ್ನೆಸ್ ಫೀಲ್ ಕೊಡುತ್ತೆ, ಒಂದ್ ರೀತಿ ರಿಲ್ಯಾಕ್ಸಿಂಗ್ ಫೀಲ್ ಕೊಡುತ್ತೆ. ಸೊ ಈವನ್ ರಿಲ್ಯಾಕ್ಸಿಂಗ್ ಹಾರ್ಮೋನ್ ಕೂಡ ಇದು ಸೆಕ್ರೇಟ್ ಮಾಡುತ್ತೆ. ಸೊ ಇದರಿಂದ ನಿಮ್ಮ ಬಾಡಿಗೆ ನೋವು ಅನ್ನೋದು ನಿಧಾನಗತಿಯಲ್ಲಿ ಕಮ್ಮಿ ಆಗತ್ತೆ. ಏನ್ ನೀವು ಪೇನ್ ಕಿಲ್ಲರ್ ತಕೊಡ್ತೀರಾ, ಪೇನ್ ಕಿಲ್ಲರ್ ತಕೊಂಡ ತಕ್ಷಣನೇ ಕಮ್ಮಿ ಆಗುವಂತಹ ಅಯ್ಯೋ, ಈ ಮುದ್ರ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಳತ್ತೆ, ನಿಧಾನಗತಿಯಲ್ಲಾದ್ರೂ ಕೂಡ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಅದೇ ಪೇನ್ ಕಿಲ್ಲರ್ ತಕೊಂಡ್ರೆ ಯಾವ ರೀತಿ ಸೈಡ್ ಎಫೆಕ್ಟ್ ಇದೆ ಅಂತ ನಿಮ್ಗೆ ಗೊತ್ತು. ಬಟ್ ಇದು ನ್ಯಾಚುರಲ್ ಪೇನ್ ಕಿಲ್ಲರ್ ತರ ವರ್ಕ್ ಆಗುತ್ತೆ. ಸೊ ಇದು ಈ ಮುದ್ರೆ ಹೇಗೆ ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳಿದ್ದೀನಿ. ಸೊ ಈ ಮುದ್ರವನ್ನ ದಿನನಿತ್ಯ ಮೂವತ್ತು ನಿಮಿಷ ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರುತ್ತೆ.